Hello guys, welcome back to my channel. ಇನಿ ನೇಜಿ ನಡ್ಪುನಿ. ದುಮ್ಮೆಂಗ್ಲು ಬಿತ್ತು ಪಾಡೋ ಇತ್ತ ಐಟ್ ಕೊಡಿಪು ಬತ್ತದು. ಕರಿಸಲ ಎಂಗ್ಲು ಬಿತ್ತು ಪಾಡ್ನೈಟ್ ನೇಜಿ ಬೈಜಿ. ಅಂಚೆ ಈ ಸಲ ಎಂಕ್ಲು ಮೀಟರ್ ನೇಜಿ ನಡ್ಕಂಡು ಬಿತ್ತು ಕೊರ್ದು ಮೀಟರ್ ನೇಜಿ ಮನ್ಪುನಕ್ಲೆಡ. ಅಂಚ ಅಕ್ಲಿತ ನಡಿಯರೆ ಮಿಷಿನ್ಲ ನೇಜಿಲ ಕಣತ್ತೀರು. I ನಡ್ಪುನಿ. ಈ ವರ್ಷ ಎಂಕ್ಲು ಸುರು ಮಲ್ಪುನಿ. ಇದು ನಡಂದು ಪೋವೊಂದುಲ್ಲೆರ್. ನಡ್ಪುನ ಸ್ಟಾಪ್ ಮಲ್ತೆರ್, ಕಂಡ ನೀರು ಜಾಸ್ತಿ ಆತುಂಡು, ಐನ್ ಬುಡೊಂದುಲ್ಲೆರ್.
ಅದೇ ಅಲ್ಲೇ ಹೋದ್ಮೇಲೆ ಏನಿರ್ತ ಅದು ಗ್ಯಾಸ್ ಅಂತ ಮಾರ್ಯಾರ.
ಇತ್ತೆ ಬೇಲೆ ಸ್ಟಾಪ್ ಆಂಡ್. ದಾಯೆ ಪಂಡ ಕಂಡ ಚೂರು ನೀರು ಜಾಸ್ತಿ ಆತುಂಡು. ಅಕ್ಲು ಪಂತಲ್ನ ಇಜ್ಜೆರ್, ನೀರು ದೆಪ್ಪೊಡು ಮಸ್ತ್ ಅಡಿಡ್ತೀನಿ. ಅಕ್ಲ ತಪ್ಪು. ಬುಡ್ತೆರ್ ಕಂಡದ ನೀರು ತೋಡುಗು ಬುಡ್ತೆರ್. ಅಂಚ ಈ ತೋಟದ ನೀರ್ಲ ಮಂಜಲ್, ಕಂಡದ ನೀರು ತೋಡುಗು. ಚೂರು ಬಾಕಿ ಉಂಡು, ಅಂಚಾದ್ ನಡೊಂದುಲ್ಲೆರ್ ದೊಡ್ಡಪ್ಪ.
ನೇಜಿ ನಡು ಪೋಪುಂಡು. ಬಾಕಿಡ್ ನೇಜಿನ ಸೈಡ್ ದೀದ್ ಐನ್ ಫಿಲ್ ಅಪ್ ಮನ್ಪೆರುಂಡು. ಸೈಡ್ ಪೋಪುಜಿ ಮಿಷಿನ್, ಅಂಚಾದ್ ನಮ್ಮನೆ ನಡ್ಡಾಪುಂಡು.
ಎಂಕಲ ಒಂಜಿ 10 ವರ್ಷ ದುಂಬು ಪೂರ ಕಂಡೋಡು ನೇಜಿ ಬಾರ್ದು ನಡೊಂದಿತ್ತ. ಅಪಗ ಅಮ್ಮೇರ್ನಗಲು ಪೂರ ಇತ್ತಿರು, ಎಡ್ಡೆ ನೇಜಿ ಪೂರ ಅದು ಎಡ್ಡೆ ಬುಳೆ ಪೂರ ಬರೊಂದಿತ್ತಿರು. ಕೈಲ ಕೈಯಾದ ಎಡ್ಡೆ ಬುಳೆ ಪೂರ ಬರೊಂದಿತ್ತಿರು. ಐದು ಬೊಕ್ಕ ಆಧಾರ ಪಂಡ ಲೇಬರ್ ಪ್ರಾಬ್ಲಮ್. ಲೇಬರ್ ಪ್ರಾಬ್ಲಮ್ ಆಯ್ನ ಬೊಕ್ಕ ಪೂರ ಬಿತ್ತಿರ ಸ್ಟಾರ್ಟ್ ಮಾಡ್ತೇನೆ. ಬಿತ್ತಿನ ಕೆಲವು ಸರ್ತಿ ಕಂಡೋಡು ಕೊಡಿಪು ಉಂತುಡು, ಕೆಲವು ಸರ್ತಿ ಕೊಡಿಪು ಉಪ್ಪುಜಿ. ಇಂಚಿನ ಮಾತ ಆದ ಕೈ ಸರ್ತಿ ಒಂಜಿ ಕಂಡ ರಡ್ಡು ಕಂಡೋಡು ದಾಲ ಕೊಡಿಪೆ ಬತ್ತಿಜಿ. ಐಕ್ ಈ ಸರ್ತಿ ನಾಡೊಂದು ಕೇನೊಂದು ಪೂರ ಪೋದು ಮಿಷಿನರಿ ನಾಟಿ ಆಪುಂಡು ಗೊತ್ತಾಂಡು. ಅಂತ ಮಿಷಿನರಿ ನಾಟಿ ಆಪುಂಡು ಗೊತ್ತಾಯ್ತು. ಅಕ್ಕಡೆ ಪೂರ ಕಾಂಟ್ಯಾಕ್ಟ್ ಮಾಡ್ತದೆ. ಎಂಕುಲ ಬೈಲ್ಡ್ ಇತ್ತಿನಾಕ್ಲೇನ ಪೂರ ಅಂದು ಅದು ಏರಿಯಾ ಆ ಮಾತೆಲ್ಲ ಸಪೋರ್ಟ್ ಮಾಡ್ತೀರಿ. ಮಾತೆಲ್ಲ ಬಿತ್ತು ಕೊರಿಯರು. ಒಂಜಿ ಸಾಧಾರಣ ಒಂಜಿ ಎಣ್ಮ ಒರ್ಂಬ ಎಕರೆ ಜಾಗೆ ಉಂಡು ಈ ಬೈಲ್ಡ್. ಐನ್ ಮಾತೆಲ್ಲ ಅಗ್ಲಿ ಬಿತ್ತು ಕೊಡುದು, ಬೇತೆ ಬೇತೆ ಟೈಪ್ ಬಿತ್ತು ಕೊಡ್ದು. ಇಂಥ ಇನಿ ಮಿಷಿನ್ ಬೈದ್ಲು ನೇಜಿ ದೆತ್ತದು. ಸಾಧಾರಣ ಇತ್ತು ಒಂಜಿ ಮಧ್ಯಾಹ್ನ ಅನಗ ಒಂಜಿ 4 ಎಕರೆ ದಾತ್ ನಡ್ದಾಂಡು. ನನ ತೂವೊಡು, ಹೆಚ್ಚಿನ ಅಂಶ ಪೂರ ಇನಿ ಒಂಜಿ ಸೈಡ್ ಮುಗಿದು ಹೋಗ್ತೀರಿ. ಬೊಕ್ಕ ಎಲ್ಲೆ ಆ ಸೈಡಿಗೆ ಬೊಕ್ಕ ನನ ಅವು ಇಂಚ ಒಂದು ಕ್ರಮೇಣ ತೂವೊಡತ್ತೆ. ಒಂಜಿ 4 ದಿನ 5 ದಿನ ಕರ್ನಿ ರೂಪ. ಇತ್ತೆ ಸಾಧಾರಣ ಕೊಡಿಪು ನೇಜಿ ತೋಜೊಂದುಂಡು, ತೂವೊಡು. ಇನಿ ಒಂಜಿ ಸಪೋಸ್ ಬರ್ತಲಂತೆ ಜಾಸ್ತಿ ಐತ ಒಂಚೂರು ಪ್ರಾಬ್ಲಮ್ ಉಂಡು. ತೂಕ ಒಂಜಿ ಆಪುಂಡು, ದೇವರು ಒಳ್ಳೇದು.
ನೇಜಿ ನಡ್ಪಂತ ಬರ್ಸ ಬರೊಂದುಂಡು. ಫುಲ್ ಪ್ಲಾನ್ ಬರ್ಸ ಕೈಕೊಂಡು ಫುಲ್ ಗುಡ್ಡ ಗುಡ್ಡ ತೂಲೆ.